ಹೇ ಹೇ ನಮಸ್ತೆ ಎಲ್ಲರಿಗೂ, welcome back to my YouTube channel. ನಾನಿವತ್ತ ಮೂರ್ ಗಂಟೆಗೆ ಎದ್ದು ಬನಶಂಕರಿಗ ಪಾದಯಾತ್ರೆ ಮಾಡ್ಕೊಂಡ್ ಹೋಗಾತೀನಿ. ಇವತ್ತ ನಮ್ ಬಾದಾಮಿ ಬನಶಂಕರಿ ಜಾತ್ರೆ ಐತಿ, ಅದಕ್ಕ ನಾವ್ ಇವತ್ತು ಜಲ್ದಿ ಹೋಗಾತೀವಿ. ನಮ್ ಬಾದಾಮಿ ಬನಶಂಕರಿ ಜಾತ್ರೆದು ವೈಬ್ಸ್ ಹೆಂಗೈತಿ ಅಂತ ತೋರಿಸ್ತೀನಿ ಬರ್ರಿ. ಇವತ್ತ ಮೂರ್ ಗಂಟೆಗೆ ಎದ್ದು ನಡ್ಕೊಂಡ್ ಹೋಗಾತೀವಿ, ಯಾಕಂದ್ರ ಫುಲ್ ರಶ್ ಆಗ್ತೈತಿ ಅಂತ ಹೇಳಿ ಮೂರ್ ಗಂಟೆಕ ಎದ್ದೀವಿ ಇವತ್ತ. ಅಂದ್ರೂ ಜನ ಎಲ್ಲಾ ಮೂರ್ ಗಂಟೆಕನ ಹೋಗಾತಿದ್ರು, ಎಲ್ಲಾ ಬೇರೆ ಬೇರೆ ಕಡೆಯಿಂದ ಎಲ್ಲಾ ಬಂದಿದ್ರು. ಮೂರ್ ಗಂಟೆಗೆ ಎದ್ದು ಹೋಗಾತಿದ್ರು, ನಾವು ಹೋಗಾತಿದ್ವಿ. ಫುಲ್ ರೋಡ್ ಎಲ್ಲಾ ರಶ್ ಇತ್ತು. ಬೇರೆ ಬೇರೆ ಊರ್ದವ್ರೆಲ್ಲಾ ಬಾಳ್ ಜನ ಬಂದ್ ಬಿಟ್ಟಿದ್ರು. ಇವತ್ತ ಜಾತ್ರಿ ದಿನ ಅಂತೂ ಫುಲ್ ರಶ್ ಆಗೈತಿ, ರೋಡ್ ಫುಲ್ ರಶ್ ಆಗೈತಿ. ಎಲ್ಲಾ ಬೇರೆ ಬೇರೆ ಊರ್ದವ್ರ ಬಂದಿದ್ರು. ಆ ರೋಡ್ನ್ಯಾಗ ಹೋಗಿದ್ದ ಗೊತ್ತಾಗತಿರ್ಲಿಲ್ಲ, ಟೈಮ್ ಹೋಗಿದ್ದು ಗೊತ್ತಾಗತಿರ್ಲಿಲ್ಲ. ನಾವೀಗ ಬನಶಂಕರಿ ಒಳಗ ಎಂಟ್ರಿ ಆದ್ವಿ. ಇಲ್ಲೇ ಪಾದದ ಕಟ್ಟಿ ನಮಸ್ಕಾರ ಮಾಡ್ಕೊಂಡು ಒಳಗಡೆ ಹೋಗಾತ್ತೀವಿ. ಫುಲ್ ರಶ್ ಐತಿ, ಎಷ್ಟ್ ರಶ್ ಐತಿ ಅಂದ್ರ ಫುಲ್ ರಶ್ ಐತಿ, ಒಳಗಡೆ ಹೋಗಾಕ ಆಗತಿರ್ಲಿಲ್ಲ. ನಾವ್ ಮತ್ತ ಹೊರಗಡೆ ಬಂದ್ ಇಲ್ಲೇ ಕಾಯಿ ತಗೋಬೇಕಂತ ಹೇಳಿ ಕುಂತಿದ್ದೆ ನಾನಂತ್ರು. ಫುಲ್ ರಶ್ ಐತಿ, ಒಳಗಡೆ ಹೋಗಾಕ ಆಗಾತೆ ಇರ್ಲಿಲ್ಲ ನಮ್ಗ. ಇಲ್ಲಿ ಬಂದ ತೇರಿನ ಕಡೆ ಕುಂತ್ವಿ ನಾವ. ಇಲ್ಲಿ ಫುಲ್ ರಶ್ ಐತಿ, ಒಳಗಡೆನು ಹೋಗಾಕ ಆಗತಿರ್ಲಿಲ್ಲ ನಮ್ಗ. ನಾವು ಫಸ್ಟ್ ಒಳಗಡೆ ಹೋಗಿದ್ವಿ, ಒಳಗಡೆ ಹೋಗಾಕ ಆಗಾತೆ ಇರ್ಲಿಲ್ಲ ನಮ್ಗ. ನಾವು ಒಳಗಡೆ ಹಿಂಗಾಶ್ ಹೋಗ್ಲೇ ಇಲ್ಲ, ನಾವು ಹಿಂದಿಂದ ಆಶಿ ರೋಡ್ ಇತ್ತ, ಆ ಕಡೆಯಿಂದನ ಹೋಗಾತಿದ್ವಿ. ಯಾಕಂದ್ರ ಅಲ್ಲಿ ಒಳಗ ಹೋಗಾಕ್ ಜಾಗಾನೇ ಇರ್ಲಿಲ್ಲ. ಹಿಂದ ರೋಡ್ ಇತ್ತ, ಅಲ್ಲಿ ಬಂದ್ವಿ, ಒಳಗಡೆ ಬಂದ್ವಿ. ಒಳಗಡೆ ಅಂತೂ ಫುಲ್ ರಶ್ ಐತಿ. ಒಳಗಡೆ ಬಂದ್ ಕ್ಯೂ ಹಚ್ಬೇಕಂದ್ರ ಅದು ಫುಲ್ ರಶ್ ಇತ್ತು. ನಾವು ರೊಕ್ಕ ಕೊಟ್ಟು ಟಿಕೆಟ್ ತಗೊಂಡ್ ಬರ್ಬೇಕಂತ ಹೋದ್ರ ಅಲ್ಲಿ ಫುಲ್ ರಶ್ ಐತಿ. ಎಲ್ಲಾ ಕಡೆ ಇವತ್ತ ಫುಲ್ ರಶ್, ಯಾಕಂದ್ರ ಇವತ್ ಜಾತ್ರೆ ಐತಂತ ಹೇಳಿ ಎಲ್ಲಾ ಜನ ಬಂದ್ಬಿಟ್ಟಿದ್ರು. ಫುಲ್ ರಶ್ ಇತ್ತು. ಆದ್ರೂ ನಾವು ಬಂದ್ವಿ, ರೊಕ್ಕ ಕೊಟ್ಟ ಟಿಕೆಟ್ ತಗೊಂಡು ಈಗ ಒಳಗಡೆ ಹೊಂಟಿವಿ. ನೋಡ್ರಿ ಎಷ್ಟ್ ಜನ ಬಂದಿದ್ರ ಅಂದ್ರ ಇಲ್ಲಿ ಫುಲ್ ರಶ್ ಐತಿ, ಎಲ್ಲಾ ಬ್ಲಾಕ್ ಆಗ್ಬಿಟ್ಟಿತ್ತು. ಅಷ್ಟ್ ರಶ್ ಅಂದ್ರ ಅಷ್ಟ್ ರಶ್ ಐತಿ. ಮೂರ್ ಗಂಟೆಕ ಬಂದೀವಿ. ಇಲ್ಲಿ ಬಂದ್ ನೋಡಿದ್ರ ಟೈಮ್ ಆರ್ ಗಂಟೆ ಆಗಿತ್ತು. ನಮ್ಗ್ ಇನ್ನೂ ಒಳಗ ಹೋಗಾಕ ಆಗತಿರ್ಲಿಲ್ಲ, ಅಷ್ಟ್ ರಶ್ ಇತ್ತು. ಒಳಗಡೆ ಇನ್ನೂ ಬಿಡಾತೆ ಇರ್ಲಿಲ್ಲ. ಎಲ್ಲಾ ಕಡೆಯಿಂದಾನು ಫುಲ್ ಬ್ಲಾಕ್ ಆಗ್ಬಿಟ್ಟಿತ್ತು. ಎಲ್ಲಾ ಫುಲ್ ಎಷ್ಟು ಜನ ಬಂದಿದ್ರ ಅಂದ್ರ ಇವತ್ತ ಜಾತ್ರಿ ವೈಬ್ಸ್ ಅಂತೂ ಮಸ್ತ್ ಕಾಣ್ಸಾತೈತಿ, ಅಷ್ಟ್ ಜನ ಬಂದಿದ್ರ.
ನೋಡ್ರಿ, ಇಲ್ಲೇ ರೊಕ್ಕದ ಕ್ಯೂ ಅಂತೂ ಹೆಂಗ್ ರಶ್ ಐತಿ, ಫುಲ್ ರಶ್ ಐತಿ. ಒಳಗಡೆ ಹೋಗಾಕಂತ್ರು ಆಗತೇ ಇರ್ಲಿಲ್ಲ. ಫುಲ್ ಹರಸಾಹಸ ಮಾಡಿ ಹೋಗ್ಬೇಕಿಲ್ಲಿ. ನಾವೆಲ್ಲಾ ಒಳಗಡೆ ಹೋಗಿ ದೇವ್ರ ದರ್ಶನ ತಗೊಂಡು ಹೊರಗಡೆ ಬಂದ್ವಿ ಕಾಯಿ ಒಡ್ಸಾಕ್ ಅಂತ ಹೇಳಿ. ಇಲ್ಲಿ ಅಂತ್ರು ನಮ್ಗ ಜಾಗನೇ ಇಲ್ಲ ಕಾಲ್ ಇಡ್ಬೇಕಂದ್ರ, ಅಷ್ಟ್ ರಶ್ ಐತಿ. ಹೆಂಗೋ ಮಾಡಿ ಹೊರಗಡೆ ಬಂದ್ವಿ ತೇರ್ ಕಡೆ. ಈಗ ತೇರ್ ನಮಸ್ಕಾರ ಮಾಡಾತೀವಿ ನೋಡ್ರಿ. ಇವತ್ತ ಸಂಜಿಕ ಐದ್ ಗಂಟೆಕ ತೇರ್ ಎಳಿತೈತಿ. ಜಾತ್ರಿ ಅಂದ್ರ ಅದೊಂದ್ ಏನೋ ಒಂಥರ ಅದು ವೈಬ್ಸ್ ಅಂತೂ ಮಸ್ತ್ ಇರ್ತೈತಿ. ಎಲ್ಲಾರು ಬಂದ್ಬಿಟ್ಟಿರ್ತಾರ. ಎಷ್ಟ್ ಜನ ಬಂದಿರ್ತಾರ ಅಂದ್ರ ಜಾತ್ರಿ ದಿನ ಅಂತೂ ಮಿಸ್ ಮಾಡಂಗಿಲ್ಲ. ಅದ್ರಾಗೂ ಬನಶಂಕರಿ ಜಾತ್ರೆ ಅಂತೂ ಯಾರು ಮಿಸ್ ಮಾಡಂಗಿಲ್ಲ, ಅಷ್ಟ್ ಜನ ಬಂದ್ಬಿಟ್ಟಿರ್ತಾರ. ನಾವ್ ತೇರ್ ನಮಸ್ಕಾರ ಮಾಡ್ಕೊಂಡು ಈಗ ಹೋಗಾಕ್ ಹೊಂತೀವಿ ನೋಡ್ರಿ. ಇಲ್ಲಿ ಎಷ್ಟ್ ಜನ ಬಂದ್ಬಿಟ್ಟಾರ ನೋಡ್ರಿ. ಫುಲ್ ನಾಟಕ ಎಲ್ಲಾ ಹಾಕ್ಯಾರ, ಅಂಗಡಿಗಳೆಲ್ಲಾ ತೆಗದ್ ಬಿಟ್ಟಾವ. ಮಾರ್ನಿಂಗ್ ನಾವು ಮಾರ್ನಿಂಗ್ ಮೂರ್ ಗಂಟೆಗ್ ಬಂದು ಎಂಟ್ ಗಂಟೆಗ್ ಹೋಗಾಕ್ ಕುಂತೀವಿ ಅಂದ್ರ ಎಷ್ಟ್ ರಶ್ ಐತಂದ್ರ ನೋಡ್ರಿ, ಇಲ್ಲೇ ಗೊತ್ತಾಗ್ತೈತಿ. ದೇವಿದ ಅಲಂಕಾರ ಹಿಂಗ್ ಮಾಡಿದ್ರ ಎಷ್ಟ್ ಮಸ್ತ್ ಕಾಣ್ಸಾತಾಳ ದೇವಿ. ನನ್ ಇವತ್ತಿನ ವಿಡಿಯೋ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. Thank you.